ಮತ್ತೆ ಸುನಿಲ್ ಗೌಡ ಅನ್ನೋ ವಿಲೇಜ್ ಅಕೌಂಟೆಂಟ್ ಮೇಲೆ ನಿಜವಾಗ್ಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನಾರು ಹೃದಯ ಮತ್ತೆ ಅವರಿಗೆ ನಿಜವಾಗ್ಲೂ ಈ ದಲಿತರಿಗೆ ಅನ್ಯಾಯ ಆಗಿದೆ. ನಾನು ದಲಿತರು ಮಾತ್ರ ಅಂತ ಅಲ್ಲ, ಅನೇಕ ಜನ ಲಿಂಗಾಯತರು, ಒಕ್ಕಲಿಗರು, ಬಡವರು, ಒಟ್ಟಿಗಿಲ್ದವರು, ಇಡೀ ಜನ ತಾಲೂಕು ಆಫೀಸಿಗೆ ಬಂದು ಸಾಯ್ತಾ ಅವ್ರೆ. ಇವ್ರ ದೆಸೆಯಿಂದ ಇವರು ನೀವು ಹೋಗಿ ಎಲ್ಲಿ ಯಾವುದೇ you can go any taluk office in the district, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಹೋದ್ರೂ ಕೂಡ ಈ ಹಾವಳಿ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತೆ ವಿಲೇಜ್ ಅಕೌಂಟೆಂಟ್ ಹಾವಳಿಗಳ ದೆಸೆಯಿಂದ ಬಡವರು ಬದುಕಲಿಕ್ಕಾಗ್ತಾ ಇಲ್ಲ. ಈ ವಿಷಯನಲ್ಲಿ ಪರ್ಟಿಕ್ಯುಲರ್ ಆಗಿ ವಿಶೇಷವಾಗಿ ಈ ಇವನ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತೆ ಸುನೀಲ್ ಗೌಡನ ಮೇಲೆ ಒಂದು ಕ್ರಮ ಅಂದ್ರೆ ಅತ್ಯಂತ ಏನಾಗುತ್ತೆ ಅಂದ್ರೆ ನೋಟಿಸ್ ಕೊಡೋದು, ಆ ನೋಟಿಸ್ ಉತ್ತರ ರಿಸೀವ್ ಮಾಡ್ಕೊಳ್ಳೋದು, ಆಮೇಲೆ ಇನ್ನೊಂದು ಕತೆ ಹೇಳೋದು, ಅವನು ಯಾರ್ದೋ ಫೋನ್ ಮಾಡಿಸ್ತಾನೆ, ಅವನು ಯಾರೋ MLA ಹಿಡ್ಕೊಂಬರ್ತಾನೆ, ಅವನು ಯಾರೋ ಸಂಘಟನೆ ಹಿಡ್ಕೊಂಬರ್ತಾನೆ. ಹಿಂಗಾಗಿ ಡಿಲೇ ಸುಮಾರು 3 ತಿಂಗಳಾಗಿದೆ sir. We met our honourable deputy commissioner, we met assistant commissioner, we met Lokayukta, ಇಷ್ಟೆಲ್ಲ ಪ್ರೋಸೆಸ್ ಆಗಿದೆ. ಇದುವರೆ ಅವ್ರ ಮೇಲೆ ಏನು ಕ್ರಮ ಆಗಿಲ್ಲ. ಅವ್ರು ಹೈ ಕ್ಲಾಸ್ ಆಗಿ ಬಿಳೆ ಅಂಗಿ ಹಾಕೊಂಡು ಅವ್ರು ಹೆಂಗೆ ಅಂದ್ರೆ 5 ಉಂಗುರ, ಇಲ್ಲೆಲ್ಲ ಸರ, ಇಲ್ಲಿಗೆಲ್ಲ ಸರ ಇಟ್ಕೊಂಡು ಅವರೆಲ್ಲ ಮೋಜು ಮಾಡ್ತಾವ್ರೆ. ಇಂಥ ಕಾಲದಲ್ಲಿ ದಲಿತರು, ದುರ್ಬಲ ವರ್ಗದವರು, ಎಲ್ಲ ಜಾತಿ ಬಡವರು ಮಿಣ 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 ಅಂತೇಳಿ ಆಕಾಶ ನೋಡುವಂಥ ಕಾಲ ಬಂದಿದೆ. ನಿಜ, ಬಹಳ ಜನ ಮಾತಾಡ್ತಾರೆ, ಹೌದ್ರಿ ಕಡೆ ಸೈಂಟಿಫಿಕ್ ಇದೆ, ಡ್ರೋನ್ ಸರ್ವೆ ಮಾಡ್ತಾರೆ, ಅಲ್ಲಿ ಸರ್ವೆ ಮಾಡ್ತಾರೆ, ಇಲ್ಲಿ ಸರ್ವೆ ಮಾಡ್ತಾರೆ. ಆದ್ರೆ ಏನೇ ಸೈಂಟಿಫಿಕ್ ವಿಚಾರಗಳು ಬಂದರೂ ಕೂಡ ಜನರಿಗೆ ಅಲ್ಲದೆ ತಪ್ಪಿದೆ ಸರ್. ಒಂದು ಸಣ್ಣ ಸಮಸ್ಯೆನ ಒಂದು ಪಾಣಿನ ತಗೊಳ್ಳಿಕ್ಕೆ ಒಬ್ಬ ಏಜೆಂಟ್ ಬೇಕಾಗಿದೆ ಅಂತ ಸಂದರ್ಭದಲ್ಲಿ ಸಮಾಜ ನಿಂತಿದೆ. ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಈ ಪ್ರಕರಣದ ಮೇಲೆ ಗಮನ ಹರಿಸಿ ಯಾರು ತಪ್ಪು ಮಾಡಿದಾನೆ ಆ ತಪ್ಪಿಸ್ತನಿಗೆ ಯಾವುದೇ ಒಂದು ನಿಖರವಾದಂಥ ಒಂದು will power ಆಗಿರೋಂಥ ಒಂದು ಶಿಕ್ಷಣ ತಗೊಳ್ಳಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ ಹೊಸ್ದಾಗಿ ಬಂದವರೇ, ಅವ್ರಿಗೇನು ಅನ್ಸಲ್ಲ ಅಂತ ಕಾಣುತ್ತೆ. ನಾವು ಒಂದ್ಸರಿ ಅವ್ರ ಗಮನಕ್ಕೆ ತಂದ್ವಿ ಅಂತನ್ನ, ಅವ್ರಿಗೇನು ಆ ಥರದ ಭಾವನೆಗಳಿಲ್ಲ ಅಂತ ನಾನು ಎಲಿಗೇಷನ್ ಮಾಡ್ತಾ ಇಲ್ಲ. ಅವರು ಕೂಡ ತುಂಬ ತುರ್ತಾಗಿ ಅಸಿಸ್ಟೆಂಟ್ ಕಮಿಷನರು, ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟು, ಅವ್ರಿಗೆಲ್ಲ ಒಂದು ವಿಚಾರ ಇದೆ ಮನಸ್ಸಲ್ಲಿ, ಅವ್ರಿಗೆ ಪವರ್ಸು ಕೂಡ ಇದೆ. ಹಂಗಾಗಿ ದಯಮಾಡಿ ಅಸಿಸ್ಟೆಂಟ್ ಕಮಿಷನರ್ ತುರ್ತಾಗಿ ಗಮನ ಹರಿಸಿ ಅವ್ರನ್ನ ದಯವಿಟ್ಟು ಸಸ್ಪೆನ್ಷನ್ ಮಾಡಲಿಕ್ಕೆ ಪ್ರಿಲಿಮಿನರಿ ಆಗಿ ಕೆಪ್ಟ್ ಅವರ್ ಸಸ್ಪೆನ್ಷನ್, ಅವ್ರು ಸಸ್ಪೆಂಡ್ ಮಾಡಲಿ, ಆಮೇಲೆ ಎನ್ಕ್ವೈರಿ ಮಾಡಲಿ, ಅದು ಏನು ಮಾಡ್ತಾರೋ ಮಾಡಲಿ. ಇವ್ರ ಮೇಲೆ ದಯಮಾಡಿ ಸರ್ಕಾರದವರು ಇವ್ರ ಮೇಲೆ ನಿಜವಾಗ್ಲೂ ಕೂಡ ಅಟ್ರಾಸಿಟಿ ಕೇಸ್ ಪರ ನಾವು ಖಂಡಿತ ಅಲ್ಲ. ನಾವು ಬಡವ್ರ ಮೇಲೆ, ಒಟ್ಟಿಗಿಲ್ದರ ಮೇಲೆ, ಯಾರೋ ಮೇಲ್ಜಾತಿಯರ ಮೇಲೆ ಏನೋ ಮಾಡಿದ್ರಂತೆ, ದಲಿತರಿಗೆ ಸಣ್ಣ ತೊಂದರೆ ಆಗಿದೆ ಅಂತೆ ಅಟ್ರಾಸಿಟಿ ಕೇಸ್ ಮಾಡಿ ಅಂತ ನಮ್ಮ ವಾದ ಖಂಡಿತ ಅಲ್ಲ. ಆದ್ರೆ ಇಂಥ ನರನಕ್ಕೆ ದಲಿತರ ನರನ ಹಿಡಿದ್ರ ಅಂತ ಕೊಲೆ ಮಾಡಿ, ಇದೊಂಥರ ಕೊಲೆ, ಇದು ಆಕ್ಚುಲಿ ಮರ್ಡರ್ ಕೇಸ್ ಇದು. ಇವ್ರ ಮೇಲೆ ವಿಲೇಜ್ ಅಕೌಂಟೆಂಟ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಮೇಲೆ ಯಾವ MLA, ಯಾವ ಮಂಜಣ್ಣ ಇತ್ಯಾದಿ ಬೇರೆ ವಿಚಾರ. ದಯಮಾಡಿ ಯಾವುದೇ MLAಗಳ ಮಾತು ಕೇಳ್ದಾನೆ ಮಾನ್ಯ ಸರ್ಕಾರದವರು ಇವ್ರ ಮೇಲೆ ಅಟ್ರಾಸಿಟಿ ಕೇಸನ್ನು ದಯಮಾಡಿ ಹಾಕ್ಬೇಕು.
ಕ್ರಮ.
ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ದಯವಿಟ್ಟು ಬೆಳಕನ್ನು ಚೆಲ್ಲಬೇಕು ಅಂತೇಳಿ ನಾನು ಅತ್ಯಂತ ಕಳಕಳಿ ಮನವಿಯನ್ನು ಮಾಡ್ತೇನೆ. ಒಂದು ವೇಳೆ ಇಲ್ಲಿ ನಾವು HRP ಆಫೀಸ್ಗೆ ಹೋಗಿದ್ವಿ, ಸೋಮಶೇಖರ್ ನಾವೆಲ್ಲ ಸ್ನೇಹಿತರು ಹೋಗಿದ್ವಿ, ಅಲ್ಲಿ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿದ್ವಿ, ಅಲ್ಲಿ ಡಾಕ್ಯುಮೆಂಟೇ ಸಿಗ್ತಾ ಇಲ್ಲ, ಬಟ್ ದುಡ್ಡಂತೂ ತಗೊಂಡಿಲ್ಲ. ಅಲ್ಲೊಬ್ಬ ಜವಾಬ್ದಾರಿ ಅಂತ ಸ್ನೇಹಿತರಿಗೆ ಮಾತಾಡಿ ಅದನ್ನು ಹುಡುಕ್ತೀವಿ ಅಂತ ಹೇಳಿದರೆ ದುಡ್ಡನ್ನು ತಗೊಂಡಿಲ್ಲ. ಇಂಥ ಸ್ಥಿತಿನಲ್ಲಿ ಹಂಗಾಗಿ ಇದುವರೆಗೂ ಕೂಡ ಏನು ಕ್ರಮ ಆಗಿಲ್ಲ. ಇಷ್ಟೆಲ್ಲ ಪ್ರಯತ್ನ ನಡೀತಾ ಇದೆ. ನಾನು ಸುಮ್ಮನೆ ಮಾತಾಡಿ ಹೋಯ್ತೀವಿ, ನಡ್ಲ ಅದೇನು ಮಾತಾಡ್ಕೋತಾರೆ ಏನು ನೋಡಲ್ಲ, ಈ ಥರ ಸ್ಥಿತಿನಲ್ಲಿ ಇಡೀ ಸಮಾಜ ನಿಂತಿದೆ.
ಆಯ್ತು.
ಹಿಂದ್ಗಡೆ ಇಷ್ಟೆಲ್ಲ ಬರ್ನಿಂಗ್ ಇಶ್ಯೂಗಳು ನಿಂತರೂ ಕೂಡ ದಲಿತರ ಭೂಮಿನ ನುಂಗಿ ನುಂಗಿ ನೀರು ಕುಡಿದ್ರು ಕೂಡ ಯಾರಿಗೂ ಕೂಡ ಆ ಭಾವನೆಗಳು, ಆ ಪರಿಕಲ್ಪನೆ ಯಾಕೆ ಬರ್ತಾ ಇಲ್ಲ? ನಾವು 80-90ರಲ್ಲಿ ಹೋರಾಟ ನೋಡ್ತಾ ಇದ್ವಿ. ಒಬ್ಬ ಡೆಪ್ಟಿ ಕಮಿಷನರ್ಗೆ ಹೇಳಿದ್ರೆ, ಏ ಯಾರೇ ತಹಶೀಲ್ದಾರ್ಗೆ ಅಂತ ಅದ್ಲು ಸರ್, SPಗೆ ಹೇಳಿದ್ರೆ ಸಬ್ ಇನ್ಸ್ಪೆಕ್ಟರ್ಗೆ, ಏ ನಿನ್ನ ಅರಬಿ ಸಮಯಕ್ಕೆ ಬಿಸಾಕ್ಬಿಡ್ತೀನಿ, ಸರಿ ಕೆಲಸ ಮಾಡೋದು ದಲಿತರು ಕೆಲಸ ಮಾತಾ ಅಂತ ಅಲ್ಲ, ನಾನು generally am speaking with you. ಈ ಥರ ಸ್ಥಿತಿಯಲ್ಲಿ ನೀವು ಈಗ ಯಾರು ಯಾರಿಗೂ ಯಾರು ಕೇರ್ ಮಾಡದಂಥ ವಾತಾವರಣದಲ್ಲಿ ನಾವೆಲ್ಲ ನಿಂತಿದ್ವಿ ಸರ್. ಹಂಗಾಗಿ ನೀವು ನಿಜವಾಗ್ಲೂ ಕೂಡ ನಿಮಗೆ ಜವಾಬ್ದಾರಿ ಪತ್ರಕರ್ತರ ನಿಮಗೆಲ್ಲ ಅತ್ಯಂತ ನಮ್ಮಷ್ಟೇ ಜವಾಬ್ದಾರಿ ನಿಮಗಿದೆ ಅಂತ ನಾವು ಭಾವಿಸ್ಕೊಂಡಿವಿ. ಹಂಗೆ ಸಮಾಜನೂ ಕೂಡ ನಿಮಗೆ ಪರಿಗಣಿಸಿದೆ. ದಯವಿಟ್ಟು ತಾವಿಟ್ಟು ಗಟ್ಟಿಯಾಗಿ ಒಂಚೂರು ಬರೀರಿ ಸರ್, ಈ ಜನಕ್ಕೆ ನ್ಯಾಯ, ಈ ರೈಗೆ ಆ ಕರಿಯೈಗೆ ನ್ಯಾಯ ಸಿಕ್ಕಲಿ ಅಂತ ಕಳಕಳಿ ಮನವಿ ಸರ್.
ಆಯ್ತು. ಆಯಿತು ಸರ್.